ನಮಸ್ಕಾರ ಸ್ನೇಹಿತರೆ, ನಿಮ್ಮ People's Mirror ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಚಮತ್ಕಾರಿ ಮಂತ್ರದ ವಿಡಿಯೋ ವೈರಲ್ ಆಗಿ ಹರಡುತ್ತಿದೆ. ಈ ಮಂತ್ರವು ಭಗವಾನ್ ಶ್ರೀಕೃಷ್ಣನನ್ನು ಸ್ಮರಿಸುವಂತಹದ್ದು ಮತ್ತು ಅದರ ಶಕ್ತಿಯಿಂದ ಅದೆಷ್ಟೋ ಜನರ ಜೀವನ ಬದಲಾಗಿದೆ. ಇಂದು ನಾವು ಈ ಮಂತ್ರದ ಬಗ್ಗೆ ಮಾತನಾಡೋಣ. ಮಂತ್ರವು ಹೀಗಿದೆ: krishnaya vasudevaya haraye paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರದ ಅರ್ಥ ತುಂಬ ಸುಂದರವಾಗಿದೆ. ಓ ಕೃಷ್ಣ, ವಾಸುದೇವನ ಮಗನೇ, ಹರಿಯೇ ಪರಮಾತ್ಮನೇ, ನಿನ್ನನ್ನು ಭಕ್ತಿಯಿಂದ ಶರಣು ಹೊಕ್ಕವರ ಕಷ್ಟಗಳನ್ನು ನಾಶ ಮಾಡುವ ಗೋವಿಂದನೇ, ನಿನಗೆ ಪದೇ ಪದೇ ನಮಸ್ಕಾರವಿರಲಿ. ಪ್ರಸಿದ್ಧ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಪ್ರೇಮಾನಂದ ಗೋವಿಂದ ಶರಣ್ಜಿ ಮಹಾರಾಜ್ ಅವರು ಈ ಮಂತ್ರವನ್ನು ಜಪಿಸುವುದು ಶ್ರೀಮದ್ ಭಾಗವತವನ್ನು ಓದುವಷ್ಟೇ ಪವಿತ್ರ ಮತ್ತು ಶಕ್ತಿಶಾಲಿ ಎಂದು ಹೇಳುತ್ತಾರೆ. ಈ ಮಂತ್ರವನ್ನು ಜಪಿಸುವುದರಿಂದ ಯಾವುದೇ ಕಷ್ಟವಿರಲಿ, ಆರೋಗ್ಯ ಸಮಸ್ಯೆ, ಆರ್ಥಿಕ ತೊಂದರೆ ಅಥವಾ ಸಾವಿನ ಸಮೀಪದಲ್ಲಿರಲಿ, ಅದು ನಮ್ಮನ್ನು ರಕ್ಷಿಸುತ್ತದೆ. ಹಲವರು ಪ್ರಯಾಣಕ್ಕೆ ಹೊರಡುವಾಗ ತಮ್ಮ ವಾಹನದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಈ ಮಂತ್ರವನ್ನು ಜಪಿಸುತ್ತಾರೆ. ನಾವು ಇತರರ ಜೀವನದಲ್ಲಿ ದೇವರು ಮಾಡಿರುವ ಪವಾಡಗಳನ್ನು ಕೇಳಿದ್ದೇವೆ. ಅದು ನಿಮ್ಮ ಜೀವನದಲ್ಲೂ ಸಂಭವಿಸಬಹುದು. ನೀವು ಈ ಚಮತ್ಕಾರಿ ಮಂತ್ರದ ವಿಡಿಯೋ ನೋಡಿ ಪ್ರತಿದಿನ ಕನಿಷ್ಠ ಒಂದು ಬಾರಿಯಾದರೂ ಈ ಮಂತ್ರವನ್ನು ಜಪಿಸಿ. ಜೈ ಶ್ರೀಕೃಷ್ಣ.
Krishnaya Vasudevaya Haraye Paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Krishnaya Vasudevaya Haraye Paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Krishnaya Vasudevaya Haraye Paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಕೃಷ್ಣಾಯ.
Krishnaya Vasudevaya Haraye Paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Krishnaya Vasudevaya Haraye Paramatmane ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ.